ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊರಿಂದ ಬರಬೇಕಾದ್ರೆ ಗಿಣ್ಣಲ್ಲಿ ತೊಗೊಬಂದಿದ್ನಲ್ಲ, ಅದರಲ್ಲಿ ginnu ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡು ರೀತಿ ಗಿಣ್ಣ ಮಾಡ್ತೀನಿ. ನಮ್ಮ ಊರ ಸೈಡಲ್ಲೆಲ್ಲ ಒಂದೇ ಥರ, ನಾವು ಈ ಬೆಲ್ಲದನ್ನ ಹೇಗೆ ಮಾಡ್ತೀವೋ ಅದೇ ಥರ ಮಾಡ್ತಾರೆ. ಅಥವಾ ಈಗ ಅವಲಕ್ಕಿ ಸ್ವಲ್ಪ rave ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡ್ತಾರೆ. ಮತ್ತು ಕೆಲವು ಕಡೆ ಸೆಕೆ ginnu ಅಂತೇಳಿ ಮಾಡ್ತಾರೆ. ಅದನ್ನ ನಮ್ಮ ಅತ್ತೆ ಮನೆ ಕಡೆನೂ ಒಂದು ಸಲ ಮಾಡಿದ್ದ ನಾನು ನೋಡಿದ್ದೆ. ಹಾಗಾಗಿ ಅದನ್ನು ಸ್ವಲ್ಪ ಸ್ವಲ್ಪ rave ಮತ್ತು ಅವಲಕ್ಕಿ ಹಾಕಿ ಸ್ವಲ್ಪ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೆಕೆ ginnu ಮಾಡೋದಕ್ಕೆ ನಾನು ಒಂದು ಟಿಫನ್ ಬಾಕ್ಸ್ ಅಲ್ಲಿ ಹಾಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕು ಸಕ್ಕರೆ ಅಥವಾ ನೀವು ಬೆಲ್ಲನ ಪುಡಿ ಮಾಡಿ ಕೂಡ ಹಾಕೋಬೋದು. ನಿಮಗೆ ಯಾವುದು ಇಷ್ಟ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸಕ್ಕರೆನೇ ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 2 ಏಲಕ್ಕಿ, ಒಂದು ಸ್ವಲ್ಪ ಒಣಶುಂಠಿನೂ ಕೂಡ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೂಡ ಹಾಕೊಂಡ್ರು ಕರಗಿಸ್ಕೋಬೋದು. ಇಲ್ಲಿ ಬೇಗ ಆಗಲಿ ಅಂತೇಳಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ಸಕ್ಕರೆನ ಗ್ರೈಂಡ್ ಮಾಡಿಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇದೊಂಥರ ಕೇಕ್ ಥರ ಇರುತ್ತೆ. ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೇನೋ. ತುಂಬ ಟೇಸ್ಟಿಯಾಗಿರುತ್ತೆ, ನನಗಿಷ್ಟ ಆಗಲಿಲ್ಲ. ಕೆಲವ್ರಿಗೆ ಅಂತೂ ತುಂಬಾ ಇಷ್ಟ ಆಗುತ್ತಂತೆ ಈ ಥರದ್ದು ginnu. ಈಗ ನಾನು ಆ ಟಿಫನ್ ಬಾಕ್ಸ್ನ ಮುಚ್ಚಿ ನಾವು ಇಡ್ಲಿ ಯಾವ ಥರ ಬೇಯಿಸ್ತೀವಿ ಆ ಥರ ಇಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಒಂದು ಬಾಣಲಿನ ತಗೊಂಡು ಅದ್ರ ಮೇಲೆ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಇವಾಗ ಆ ಪ್ಲೇಟ್ ಮೇಲೆ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಟಿಫನ್ ಬಾಕ್ಸು, ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಸೇಮ್ ಇಡ್ಲಿನ ಯಾವ ಥರ ಬೇಯಿಸ್ಕೊತೀವೋ ಆ ಥರ ಬೇಯಿಸ್ಕೊಬೇಕು. ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಬೇಕು ಅಂತಲೇ ಅನ್ನಿಸ್ತು ನನಗೆ. ಇವಾಗ ನೋಡಿ ಸ್ವಲ್ಪ ಆಗಿದೆ. ಆದಮೇಲೆ ಈ ಥರ ಕಾಣಿಸುತ್ತೆ. ಇದಕ್ಕೆ ಯಾವುದೇ ನೀರು ಏನು ಕೂಡ ಆ್ಯಡ್ ಮಾಡಿಲ್ಲ ನಾನು, ಪೂರ್ತಿ ಹಾಲೇನೆ. ಇವಾಗ ನೋಡಿ ಟಿಫನ್ ಬಾಕ್ಸಲ್ಲಿ ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಬಿಟ್ಕೊತ ಐತೆ. ಇನ್ನೊಂದು ಸ್ವಲ್ಪ ಮಧ್ಯದಲ್ಲಿ ಬೇಯಬೇಕು ಅಷ್ಟೇ. ಅಲ್ಲಿ ಸ್ವಲ್ಪ ಹಾಲು ಥರನೇ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊತಿದ್ದೀನಿ ಇದನ್ನ. ಇದು ಫುಲ್ಲು ಬೆಂದಾದಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಾನು ಏಲಕ್ಕಿನ ಹಾಕಿದ್ನಲ್ಲ, ಅದು ಪೌಡ್ರು ಮಧ್ಯದಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ ಅಷ್ಟೇ. ಅದಕ್ಕೆ ಅದು ಅಲ್ಲೂ ಕೂಡ ಬೆಂದಿದೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಕೇಕ್ ಯಾವ ಥರ ಬರುತ್ತೋ ಆ ಥರ ಬರುತ್ತೆ. ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತಂತೆ, ನನಗೆ ಓಕೆ ಓಕೆ ಅಂತಲೇ ಅನ್ನಿಸ್ತು. ನನಗೇನು ಅಷ್ಟು ಇಷ್ಟ ಆಯಿತು ಅಂತ ಏನು ಹೇಳಲಿಲ್ಲ. ಶ್ರಾವಣ್ಯ ಒಂದು 3 ಸ್ಪೂನು, ನಾನೊಂದು 2-3 ಸ್ಪೂನ್ ತಿಂದ್ವಿ ಅಷ್ಟೇ. ಈಗ ನಾನು ಅವಲಕ್ಕಿ ಮತ್ತು ರವೆನ ಬಳಸಿ ಇಲ್ಲಿ ಇನ್ನೊಂದು ಥರ ಗಿಣ್ಣ ಮಾಡ್ತಾಯಿದ್ದೀನಿ. ಬೆಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಬೆಲ್ಲನ ಡೈರೆಕ್ಟಾಗಿ ಹಾಕಿ ಕರಗಿಸ್ಕೋಬೋದು. ಬಟ್ ಬೆಲ್ಲದಲ್ಲಿ ಇತ್ತೀಚೆಗೆ ಸ್ವಲ್ಪ ಕಸ ಎಲ್ಲ ಜಾಸ್ತಿ ಇರುತ್ತೆ ಅಂತೇಳಿ ನಾನು ಸಪ್ರೇಟಾಗಿ ಅದನ್ನು ಬಿಸಿ ಮಾಡ್ಕೊತೀನಿ. ಇವಾಗ ನಾನಿಲ್ಲಿ ರವೆನ ಹುರ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಮೀಡಿಯಮ್ ರವೆ ಬರುತ್ತಲ್ಲ, ಆ ಥರದ್ದು ರವೆಲಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಅತಿ ಸಣ್ಣ ರವೆ ಬರುತ್ತಲ್ಲ, ಅದರಲ್ಲಿ ಅಷ್ಟೇನು ಚೆನ್ನಾಗಿರೋದಿಲ್ಲ. ಇವಾಗ ರವೆನ ಹುರಿದು ಎತ್ತಿಟ್ಕೊಂಡು ನಾನಿಲ್ಲಿ ಬೆಲ್ಲನೂ ಕೂಡ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲಕ್ಕೂ ಅಷ್ಟೇ ತುಂಬ ನೀರು ಹಾಕ್ಕೊಂಡಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಈಗ ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಲು ಚೆನ್ನಾಗೆ ಕಾಯಬೇಕು ಇದು. ಇವಾಗ ಹಾಲು ಚೆನ್ನಾಗೆ ಕಾದು ಒಡೆದೋಗಿದೆ. ನಾರ್ಮಲಾಗೆ ಗಿಣ್ಣಾಲು ಒಡೆಯುವಂಥದ್ದೇ ಅಲ್ವಾ, ಹಾಗಾಗಿ ಇವಾಗ ಒಡೆದ ಆದಮೇಲೆ ನಾನು ಇಲ್ಲಿ ಬೆಲ್ಲನ ಸೋಸ್ಕೊತಾ ಇದ್ದೀನಿ, ಹಾಕೊತಾ ಇದ್ದೀನಿ. ಇವಾಗ ಇದು ನೋಡಿ ಕಲ್ಲರೇ ಒಂಥರ ಮಿಕ್ಸ್, ಬೆಲ್ಲ ಮಿಕ್ಸ್ ಆದಿಟ್ಕೆನೆ ಹಾಲು ಕಲ್ಲರ್ ಒಳೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಬೆಲ್ಲ ಕಾಯಿಸ್ಬೇಕಾದ್ರೇ ಗಮ್ ಅಂತ ಇರುತ್ತಲ್ವ. ಹಾಗೆ ಇಲ್ಲಿ ನಾನು ಸ್ವಲ್ಪ ರವೆನ ಹುರಿದಿಟ್ಕೊಂಡಿದ್ನಲ್ಲ ಅದು ಮತ್ತು ಅವಲಕ್ಕಿನ ತೊಳೆದ್ಬಿಟ್ಟು ಹಾಕೊತಾ ಇದ್ದೀನಿ. ಎರಡನ್ನೂ ನೀಟಾಗಿ ಕೈಯಾಡಬೇಕು, ಮಿಕ್ಸ್ ಮಾಡ್ತಾ ಇರಬೇಕು ಇದನ್ನು, ಇಲ್ಲಾಂದರೆ ಸ್ವಲ್ಪ ಗಂಟಾಗುತ್ತೆ. ನಿಮಗೆ ಎಷ್ಟಿರುತ್ತೋ ಸ್ವಲ್ಪ ಜಾಸ್ತಿನೇ ಹಾಕಿದ್ರೂ ನಡೆಯುತ್ತೆ ತೆಂಗಿನಕಾಯಿ ತುರಿ. ಹಾಗಾಗಿ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಪೌಡರು ಕೂಡ ಹಾಕ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಇದನ್ನ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಳು ಇದ್ದಾಗೆ ಹಾಫ್ ಮಾಡಿದ್ರೆ ಅದು ಹಾರಿದ ಮೇಲೆ ತುಂಬ ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಕಡೆ ಎಲ್ಲ ರಾತ್ರಿ ಮಾಡಿ ಸ್ವಲ್ಪ ಬೆಳಗ್ಗೆ ತಿನ್ನುವಂಥದ್ದು ಜಾಸ್ತಿ. ರಾಘು ಅವ್ರ ಊರ ಕಡೆ ಪುರಿಲಿ ಮಾಡ್ತಾರೆ, ಅದನ್ನು ರೊಟ್ಟಿ ಮಾಡ್ತಾರಲ್ಲ ಅದಕ್ಕೆ ಪಲ್ಯ ಥರ ನಂಚ್ಕೊಂಡು ತಿಂತಾರೆ. ನಮ್ಮ ಸೈಡು ಬೆಲ್ಲ, ಅಕ್ಕಿ, ಹಾಲು ಇಷ್ಟನ್ನು ಹಾಕಿ ಮಾಡ್ತೀವಿ. ಇದೊಂಥರ ಡಿಫ್ರೆಂಟಾಗಿರಲಿ ಅಂತೇಳಿ ನಾನು ಇವತ್ತು ಡಿಫ್ರೆಂಟಾಗಿ ಮಾಡಿದೆ. ನೀನು ನೆಕ್ಸ್ಟ್ ಡೇ ವೀಡಿಯೋನ ಇದನ್ನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಸ್ಕೂಲಿಗೆ ಲಂಚ್ ಬಾಕ್ಸ್ಗೆ ಅಂತೇಳಿ ಊರಿಂದ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ತೊಗೊಬಂದಿದ್ನಲ್ಲ, ಫ್ರೆಶ್ ಆಗಿತ್ತು ಅಂತೇಳಿ ಎರಡು ಮಿಕ್ಸ್ ಮಾಡಿ ಒಂದು rice bath ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾವು ಮನೇಲಿ ಏನಿರುತ್ತೋ ಅದರಲ್ಲೇ ಒಂದೊಂದ್ಸಲ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಲ್ಲ, ಅದೇ ಬೇಕು ಇದೇ ಬೇಕು ಅಂತೆಲ್ಲ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಎರಡು ಸೊಪ್ಪಿತ್ತು, ಅದನ್ನು ಸೇರಿಸಿ ಮಾಡೋಣ ಅಂತೇಳಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಪಾಲಕ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಒಂದು ಬಿಸಿನೀರು ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಪಾಲಕ್ನ ಮಾತ್ರ ಬೇಯಿಸಿ ಗ್ರೈಂಡ್ ಮಾಡ್ಕೊತೀನಿ, ಮೆಂತ್ಯನ ಹಾಗೆ ಹಚ್ಚಿ ಹಾಕೋಣ ಅಂತೇಳಿ. ಇವಾಗ ಅದು ಕೂಡ ಬೆಂದಾಗಿದೆ. ಹಾಗೆ ತಣ್ಣೀರಿಗೆ ಹಾಕ್ಕೊಂಡು ಈಗ ಮಸಾಲೆ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಬಿಸಿನೀರು ಕೂಡ ಇಟ್ಕೊಂಡ್ಬಿಡ್ತೀನಿ. ನನಗೀಗ ಬಾತ್ ಮಾಡೋದಕ್ಕೆ ಎಷ್ಟು ಬಿಸಿನೀರು ಬೇಕೋ ಅಷ್ಟನ್ನು ಅಳತೆ ಮಾಡಿ ಬಿಸಿಗೆ ಇಟ್ಕೊಂಡ್ಬಿಡ್ತೀನಿ. ಅಕ್ಕಿನೂ ಕೂಡ ನೆನೆಸಿಟ್ಕೊಂಡಿರ್ತೀನಿ. ಇವಾಗ ಒಂದು ಜಾರ್ಗೆ ಪಾಲಕ್ ಸೊಪ್ಪು, ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ನಿಮ್ಮ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ನಾವು ಎಷ್ಟು ಹೇಳಿ, ನಾನು ಈಗ ನಮ್ಮನೇಲಿ ಒಂದು ಗ್ಲಾಸಿಗೆ ಮಾಡ್ತೀನಿ, ಕೆಲವರು 2 ಗ್ಲಾಸಿಗೆ ಮಾಡ್ತಾರೆ ಅಲ್ವಾ, ಹಾಗಾಗಿ ಅವ್ರವ್ರ ಟೇಸ್ಟಿಗೆ ತಕ್ಕಾಗೆ ಹಾಕ್ಕೋಬೇಕು ಇದೆಲ್ಲನೂ. ಹಾಗೆ ಕರಿಬೇವು, ಒಂದು ಸ್ವಲ್ಪ ಮೆಣಸು, ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕಿ ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡು ಒಂದು 2 ಸ್ಪೂನು ತುಪ್ಪ ಮತ್ತು 2 ಸ್ಪೂನು ಎಣ್ಣೆನ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ರೈಸ್ ಬಾತ್ಗಳಂತೂ. ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿದ್ರೆ ಆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಚಕ್ಕೆ, ಸ್ಪೈಸಸ್ಗಳೇನಿರುತ್ತೋ ಅದನ್ನೆಲ್ಲ ಹಾಕ್ತೀನಿ. ಅದ್ರ ಜೊತೆಗೆ ನಾನು ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊತೀನಿ. ಹಾಗೆ ಗೋಡಂಬಿ ಎಲ್ಲ ಹಾಕಿ ಫ್ರೈ ಆದಮೇಲೆ ನಾನು ಇಲ್ಲಿ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಬಾತ್ಗಳ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಹಚ್ಚಿಟ್ಟಿರುವಂಥ ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈಗ ಇದು ಬಾಡಿದೆ. ಇದು ಬಾಡಿ ಆದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ದೋ ಮಸಾಲೆ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಡುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ ತಕ್ಷಣ ಡ್ರೈ ಆಗಿಬಿಡುತ್ತಲ್ಲ, ಹಾಗಾಗಿ ಇದು ಟೊಮೊಟೊನ ಹಾಕ್ಕೊಂಡ್ರೆ ಅದು ಸ್ವಲ್ಪ ನೀರು ಬಿಟ್ಕೊಂಡು ನೀಟಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗುತ್ತೆ ಅಂತ ಹೇಳಿ ಈಗ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡು ಒಂದೇ ಒಂಚೂರು ಗರಂ ಮಸಾಲಾನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಬಿಸಿನೀರನ್ನ ಏನು ಕಾಯೋದಕ್ಕಿಟ್ಟಿದ್ದೆ ಅದನ್ನು ಹಾಕಿ ಒಂದು 2 ಸೆಕೆಂಡ್ಗೆ ಕುದಿ ಬಂದ್ಬಿಡುತ್ತೆ ಬಿಸಿನೀರು ಹಾಕಿದ್ರೆ. ಇವಾಗ ಅಕ್ಕಿನೂ ಕೂಡ ನಾನು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ವಾಶ್ ಮಾಡಿ ತೊಳ್ಕೊಂಡು ನೀಟಾಗಿ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಕುದಿ ಬಂದಮೇಲೆ, ಒಂದು 2-3 ಕುದಿ ಬಂದಮೇಲೆ ನಾವು ಕುಕ್ಕರ್ ಮುಚ್ಚಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊಂಡ್ರೆ ಅದು ಕೆಳಗಡೆ ವೈಟ್, ಮೇಲ್ಗಡೆ ವೈಟ್ ವೈಟು, ಕೆಳಗಡೆ ಆ ಥರ ಒಂದೊಂದು ಸಲ ಏನು ಮಾಡುತ್ತೆ ಮಸಾಲೆ ಎಲ್ಲ ಮೇಲೆ ಬಂದ್ಬಿಡುತ್ತೆ, ಆ ಥರ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೆಂದ ಮೇಲೇ ನಾವು ಕೂಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಈಗ ರೆಡಿಯಾಗಿದೆ. ಅದರಲ್ಲೂ ವೆದರು ಚಳಿ ಚಳಿಯಾಗಿರೋದ್ರಿಂದ ಬಿಸಿ ಬಿಸಿ ಬಾತ್ ಮಾಡ್ತಾಯಿದ್ರೆ ಮನೇಲೆಲ್ಲ ಸ್ವಲ್ಪ ಟೆಂಪ್ಟ್ ಆಗ್ತಾ ಇರುತ್ತೆ, ಬೇಗ ಬೇಗ ತಿನ್ನಬೇಕು ಬಿಸಿ ಬಿಸಿದು ಅಂತೇಳಿ. ಹಾಗಾಗಿ ಶ್ರಾವಣ್ಯನೂ ಕೂಡ ರೆಡಿಯಾಗಿದ್ದಾಳೆ. ಇವಾಗ ಅವಳಿಗೆ ಬಾತು ರೆಸಿಪಿ ಮಾಡಿದಾಗೆಲ್ಲ ಅಮ್ಮ ಬಿರಿಯಾನಿ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹಾಗಾಗಿ ಅವಳು ಕೂಡ ಇಲ್ಲಿ ವೆಯ್ಟ್ ಮಾಡ್ತಿದ್ದಾಳೆ. ಬಾತ್ ರೆಸಿಪಿ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಒಂದ್ಸಲ 2 ಸೊಪ್ಪನ್ನ ಯೂಸ್ ಮಾಡಿ ಮಾಡಿ ತರಕಾರಿ ಎಲ್ಲ ಇಲ್ಲ, ಕಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ಥರ ಸೊಪ್ಪಾದರೂ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ ಅಂತಲೂ ಕೂಡ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ನನಗಂತೂ ಮೊದಲೇ ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಬಾತ್ ರೆಸಿಪಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಾನು ಶ್ರಾವಣಿಗೆ ಸ್ಕೂಲು ಕಳಿಸ್ಬೇಕಾದ್ರೇ ತಿಂದ್ಬಿಟ್ಟು ಆಮೇಲೆ ಸ್ಕೂಲಿಗೆ ಕರ್ಕೊಂಡು ಹೋಗೋದು. ನಾನು ಕೂಡ ಅವಳ ಜೊತೆಲೇ ಕೂತ್ಕೊಂಡು ತಿಂಡಿನ ತಿನ್ಕೊಬಿಡ್ತೀನಿ. ಬಾತ್ ರೆಸಿಪಿ ಆದರೆ ಮಾತ್ರ, ನೀನು ಚಪಾತಿ ರೊಟ್ಟಿ ಆ ಥರದ್ದೆಲ್ಲ ಆದರೆ ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಮಾಡ್ಕೊತೀನಿ ಅಂತಂದು. ಇವಾಗ ಎಲ್ಲ ಸ್ನಾನ ಎಲ್ಲ ಆಯಿತು. ಹಾಗೆ ಊರಿಂದನೂ ಕಾಕಡ ಹೂವನ್ನು ತಗೊಬಂದಿದ್ದೆ, ಸ್ವಲ್ಪ ಕಟ್ಟೋದನ್ನು ಮರ್ತ್ಕೊಬಿಟ್ಟಿದ್ದೆ. ಹಾಗಾಗಿ ಪೂಜೆ ಮಾಡೋ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಪೂಜೆಗೆ ಈ ಹೂವನ್ನೇ ಕಟ್ಕೊಳ್ಳೋಣ ಅಂತೇಳಿ ಕಟ್ತಾಯಿದ್ದೀನಿ.
ಕೆಲವರು ತುಂಬ ಚೆನ್ನಾಗಿ ಕಟ್ತಾರೆ, ದಿಂಡು ಹೂವು ಕಟ್ತಾರಲ್ಲ ಅದೇ ಥರ ಕಟ್ತಾರೆ. ತುಂಬ ತುದಿಗೆ ಹಾಕಿ ಕಟ್ಟಿದ್ರೆ ದಿಂಡು ಹೂವು ಥರ ಬರುತ್ತೆ. ಅದರಲ್ಲಿ ನಮ್ಮ ಅಕ್ಕನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಟ್ತಾಳೆ. ನಾನು ಪರವಾಗಿಲ್ಲ, ಓಕೆ ಓಕೆ ಕಟ್ತೀನಿ, ತುಂಬ ಬ್ಯಾಡು ಇಲ್ಲ, ತುಂಬ ಬೆಸ್ಟು ಇಲ್ಲ, ಆ ಥರ ನಾನು ಹೂವು ಕಟ್ಟುವಂಥದ್ದು. ನಾರ್ಮಲಾಗಿ ಕೆಲವರು ಕೆಲವು ರೀತಿ ಕಟ್ತಾರೆ, ನಾನು ಈ ರೀತಿ ಕಟ್ಕೊಂಡಿದ್ದೀನಿ. 2 ಮೊಳ ಹೂವಾಯಿತು, ತುಂಬ ಚೆನ್ನಾಗೈತಿ. ಇವತ್ತಿನ ಪೂಜೆಗೆ ಇದೇ ಆಗುತ್ತೆ. ಹೂವಿನ ರೇಟ್ ಅಂತೂ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಈಗಂತೂ. ಹಾಗಾಗಿ ಇದನ್ನೇ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ ಹೂವು ಜೊತೆಗೆ ಒಂದೊಂದು ಗುಲಾಬಿನೂ ಕೂಡ ಇಟ್ಕೊತಾ ಇದ್ದೀನಿ. ಒಂದೇ ಥರ ಹೂವು ಇಟ್ಟರೆ ಅಷ್ಟೇನು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ನಾನು ಯಾವಾಗಲೂ ಅಷ್ಟೇ ಎರಡು ಥರ ಹೂವು ಇದ್ರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ದೇವರ ಮನೆ. ಹಾಗೆ ಒಂದೇ ಥರ ಆದರೆ ಸ್ವಲ್ಪ ಬೋರಿಂಗ್ ಆಗಿರುತ್ತೆ ಅಂತೇಳಿ ಎರಡೆರಡು ಹೂವನ್ನು ಇಡ್ತೀನಿ, ಇಲ್ಲ ಸೇವಂತಿಗೆ ಗುಲಾಬಿನ ಇಡ್ತೀನಿ. ಈ ಥರದ್ದಾದರೂ ಇಟ್ಟು ಪೂಜೆ ಮಾಡುವಂಥದ್ದು. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.